ಇನ್ನು ಬಸ್ ದರ ಹೆಚ್ಚಳ ಆಯಿತು, ಮೆಟ್ರೋ ದರ ಹೆಚ್ಚಳ ಕೂಡ ಆಯಿತು, ಈಗ auto ಕೂಡ ದುಬಾರಿ ಆಗತ್ತೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಬೆಂಗಳೂರು ನಾಗರಿಕರ ಮೇಲೆ ಮತ್ತೊಂದು ಹೊರೆ ಈಗ ಬೀಳ್ತಾ ಇದೆ. auto ಪ್ರಯಾಣಿಕರ ಜೇಬಿಗೆ ಪ್ರಾಧಿಕಾರ ಬರೆ ಎಳೆಯೋದಕ್ಕೆ ಮುಂದಾಗ್ತಾ ಇದೆ. ಇಂದಿನಿಂದ auto ಮಿನಿಮಮ್ ದರ ಅಂತ ನಾವೇನು ಕರಿತಾ ಇದ್ವಿ, ಈ ಮಿನಿಮಮ್ ದರ ಮೂವತ್ತಾರು ರೂಪಾಯಿ ಆಗತ್ತೆ. ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದಿಂದ ದರ ಏರಿಕೆ ಮಾಡಲಾಗ್ತಾ ಇದೆ. auto ದರ ಬೆಂಗಳೂರಿನಲ್ಲಿ ಇಂದಿನಿಂದಲೇ ಪರಿಷ್ಕೃತ ದರ ಜಾರಿಯಾಗತ್ತೆ. ಇವತ್ತಿನಿಂದಲೇ ಈ ಒಂದು ಪರಿಷ್ಕೃತ ದರ ಏನಿದೆ, ಅಂದರೆ ಹೊಸ ದರ ಏನಿದೆ, ಇದು ಜಾರಿಯಾಗತ್ತೆ. ಈಗಾಗಲೇ ಮೆಟ್ರೋ ದರ ಹೆಚ್ಚಳ ಆಗಿತ್ತು. ಇಡೀ ಬೆಂಗಳೂರಿನಾದ್ಯಂತ, ರಾಜ್ಯಾದ್ಯಂತ ಇದಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಒನ್ ಟು ಡಬಲ್ ಮಾಡಿದಿರಲ್ಲ ಅಂತ ತೀವ್ರವಾಗಿ ಆಕ್ರೋಶ ವ್ಯಕ್ತವಾಯಿತು. ಇದಾದ ನಂತರ ಬಸ್ ದರ ಕೂಡ ಹೆಚ್ಚಳವಾಗಿತ್ತು. ಸರಿಸುಮಾರು ಹದಿನೈದು ಪ್ರತಿಶತದಷ್ಟು ಬಸ್ನ ಒಂದು ಟಿಕೆಟ್ ದರ ಕೂಡ ಹೆಚ್ಚಳ ಮಾಡಲಾಗಿತ್ತು. ಮತ್ತೊಂದೆಡೆ ಆ ಮೆಟ್ರೋ ದರ ಕೂಡ ಹೆಚ್ಚಳವಾಗಿತ್ತು. ಹೀಗಾಗಿ auto ದಲ್ಲಿ ಪ್ರಯಾಣ ಮಾಡುವಂತಹ ಪ್ರಯಾಣಿಕರ ಸಂಖ್ಯೆ ಕೂಡ ಹೆಚ್ಚಳವಾಗಿತ್ತು. ಕಾರಣ ಏನು ಅಂತಂದರೆ ಬೈಕ್ ಟ್ಯಾಕ್ಸಿಯನ್ನು ನಿಲ್ಲಿಸಲಾಗಿತ್ತು. ಹೀಗಾಗಿ auto ದರ ಈಗ ಮತ್ತೆ ಹೆಚ್ಚಳವಾಗ್ತಾ ಇರುವಂಥದ್ದು ಬೇರೆ ಬರೆ ಎಳಿತಾ ಇದೆ. auto ಕನಿಷ್ಠ ದರ ಈ ಹಿಂದೆ ಮೂವತ್ತು ರೂಪಾಯಿ ಇತ್ತು, ಈಗ ಮೂವತ್ತಾರು ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಅದಾದ ನಂತರ ಪ್ರತಿ ಕಿಲೋಮೀಟರ್ ದರ ಹದಿನೈದು ರೂಪಾಯಿಯಿಂದ ಹದಿನೆಂಟು ರೂಪಾಯಿಗೆ ಹೆಚ್ಚಳ ಮಾಡಲಾಗ್ತಾ ಇದೆ. auto ಗಳ ಕಾಯುವಿಕೆ ದರ ಏನಿದೆ ಅಂದರೆ ವೇಟಿಂಗ್ ಚಾರ್ಜ್ ಏನಿತ್ತು ಅದು ಕೂಡ ಹೆಚ್ಚಳವಾಗ್ತಾ ಇದೆ. ಮೊದಲ ಐದು ನಿಮಿಷಕ್ಕೆ ಯಾವುದೇ ದರ ಇರೋದಿಲ್ಲ. ಅದಾದ ನಂತರ ಪ್ರತಿ ಹದಿನೈದು ನಿಮಿಷಕ್ಕೆ ಐದರಿಂದ ಹತ್ತು ರೂಪಾಯಿ ಹೆಚ್ಚಳ ಮಾಡಲಾಗ್ತಾ ಇದೆ. ಇನ್ನು ಇದರ ಜೊತೆಗೆ auto ದಲ್ಲಿ ಲಗೇಜ್ ಹಾಕೋದಕ್ಕೂ ಕೂಡ ದರ ಫಿಕ್ಸ್ ಮಾಡಲಾಗ್ತಾ ಇದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಇಪ್ಪತ್ತು ಕೆ ಜಿ ತೂಕದ ವಸ್ತುಗಳಿಗೆ auto ದಲ್ಲಿ ಉಚಿತ, ಆದರೆ ಇಪ್ಪತ್ತು ಕೆ ಜಿಗಿಂತ ಹೆಚ್ಚಿನ ವಸ್ತುಗಳೇನಿದೆ ಅದಕ್ಕೆ ಹತ್ತು ರೂಪಾಯಿ ನಿಗದಿ ಮಾಡಲಾಗುತ್ತೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ.